ನೀವುಗಳು ಹಿಂದುತ್ವ ವಿರೋಧಿಗಳು, RSS ವಿರೋಧಿಗಳು, ಇದೆಲ್ಲ ನಡೆಯುವಂಥದ್ದು ಷಡ್ಯಂತ್ರ, ಎಲ್ಲಿಂದಲೋ ನಿಮಗೆ ಫಂಡ್ ಬಂದಿದೆ, ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ತಾ ಇದ್ದೀರಾ ಅನ್ನುವಂಥ ವಿಚಾರ ಏನ್ ಹೇಳ್ತೀರಾ?
ನಾನು ಈ ವಿಷಯವನ್ನು 13 ವರ್ಷದಿಂದ ಇಡೀ ಸನಾತನ ಹಿಂದೂ ಧರ್ಮದ ಎಲ್ಲ ಪ್ರತಿನಿಧಿಗಳಿಗೆ ನಾನು ಹೇಳ್ತಾನೆ ಬಂದಿದ್ದೇನೆ. ನಾನು ಎಷ್ಟು ವರ್ಷ ಹಿಂದೂ ಸಮಾಜಕ್ಕೆ ಕೆಲಸ ಮಾಡಿದ್ದೇನೆ. ನಾನು ರಾಷ್ಟ್ರೀಯ ಸ್ವಯಂ ಸೇವಕದ ಕಾರ್ಯಕರ್ತ, ಸ್ವಯಂ ಸೇವಕ ನಾನು. ಅದರ ಅಡಿಯಲ್ಲಿ ಬರುವಂಥ ಹಿಂದೂ ಜಾಗರಣ ವೇದಿಕೆಯಲ್ಲಿ ಹಲವಾರು ವರ್ಷ ಸಂಘಟನೆಯನ್ನು ಜೀವದಾನ ಮಾಡಿ ಅದಕ್ಕೆ ಜೀವ ಕೊಟ್ಟು ಇಡೀ ಇವತ್ತು ಹಿಂದೂ ಜಾಗರಣ ವೇದಿಕೆ ಅನ್ನುವಂಥ ಒಂದು ಸಂಘಟನೆ ಇದ್ದರೆ ಅದಕ್ಕೆ ಕಾರಣಕರ್ತರಾಗಿದ್ದೇ ನಾವು ಬೆಳ್ತಂಗಡಿ ತಾಲೂಕಿನ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರು. ಇವತ್ತು ಏನು ಈ BJP ವಿಧಾನಸಭೆಯ ಒಳಗಡೆ ಮಾತಾಡ್ತದೆ, ಹೊರಗಡೆ ಮಾತಾಡ್ತಾರೆ, ರಸ್ತೆಯಲ್ಲಿ ಮಾತಾಡ್ತಾರೆ, ಇವರೆಲ್ಲ ಪಾಖಂಡಿಗಳು ಎಲ್ಲಿ ಇದ್ರಂತ ನನಗೆ ಗೊತ್ತಿಲ್ಲ. ಆ ಹೊತ್ತಿನಲ್ಲಿ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಒಟ್ಟಿರುವಂಥ ಸಂದರ್ಭದಲ್ಲಿ ನಾವು ಹೋರಾಟವನ್ನು ಮಾಡಿದಂಥ ಹೊತ್ತು ಅದು. ಏನೋ ವಸಂತ ಬಂಗೇರು BJPಯ ಶಾಸಕರಾಗಿದ್ದು ಇವರ ತುಳಿತವನ್ನು ನೋಡಲಿಕ್ಕಾಗದೆ ಹೊರಗೆ ಹೋಗಿ ಬೇರೆ ಪಕ್ಷದಲ್ಲಿ MLA ಆದಂಥ ಹೊತ್ತು, BJPಯಲ್ಲಿ MLA ಆಗಿದ್ರು ಅವರು. ಅವರಿಗೆ ಎಷ್ಟು ತುಳಿದಿದ್ದಾರೆ ಅಂತ ಹೇಳಿದರೆ ಅವರ ಹೆಂಡತಿ ಜೊತೆ ಮಾತಾಡಬೇಕಾದ್ರೂ ಕೂಡ ಫರ್ಮಾನ್ ಇತ್ತು ಅವರಿಗೆ. ಅವರೊಂದು ಸಾರ್ವಜನಿಕವಾಗಿ ಕಾರ್ಯಕರ್ತರ ಸಭೆಗಳಿಗೆ ಹೋಗಬೇಕಾದ್ರೂ ಕೂಡ ಒಂದು ಫರ್ಮಾನ್ ಬೇಕಿತ್ತು. ಆ ಸಭೆಗೆ ಹೋಗಬೇಕು, ಇಷ್ಟೇ ಹೊತ್ತಲ್ಲಿ ಬರಬೇಕು, ಆಫೀಸಲ್ಲೇ ಕೂರಬೇಕು ಅಂತ ಹೇಳಿ. ಅದನ್ನು ಬಿಟ್ಟು ವಸಂತ ಬಂಗೇರರು ಹೋದ ಮೇಲೆ ಅವರು ಕಾಂಗ್ರೆಸ್ ಹೋದ್ರು, ಅದರ ಮೇಲೆ ಅಂತೂ BJP ತಲೆ ಎತ್ತಿ ನಿಲ್ಲೇ ಇಲ್ಲ ಇಲ್ಲಿ. ಆ ಹೊತ್ತಿನಲ್ಲಿ ನಾವೆಲ್ಲ ನನ್ನ ತಂದೆ ತಾಯಿ ಕೂಡ ಎಲ್ಲ ಪಂಚಾಯತ್ಗೆ ಎಲೆಕ್ಷನ್ಗೆ ನಿಂತು ವಸಂತ ಬಂಗೇರ ಜೊತೆ ಕೆಲಸ ಮಾಡಿದ್ರು. ನಮ್ಮ ಹಿರಿಯವರು ಕೂಡ, ನನ್ನ ತಂದೆ ತಾಯಿ ಎಲ್ಲ. ನಾನು 1992ರಿಂದ ಮುಂಬೈಯಿಂದ ಯಾವಾಗ ಒಂದು ಅಯೋಧ್ಯೆಯ ಒಂದು ಘಟನೆ ಆಯಿತು 1992ರಲ್ಲಿ, ಆ ಘಟನೆ ಸಂದರ್ಭದಲ್ಲಿ ನಾನು ತೀರ್ಮಾನ ಮಾಡ್ತೇನೆ, ಒಂದು ಒಳ್ಳೆಯ ಹಿಂದೂ ಸಂಘಟನೆಯನ್ನು ಕಟ್ಟಬೇಕು, ಸುಸಜ್ಜಿತವಾದ ಒಂದು ಇಡೀ ದೇಶವನ್ನು ಕಟ್ಟುವಂಥ ಒಂದು ಸಂಘಟನೆಯನ್ನು ಕಟ್ಟಬೇಕು ಅಂತ ಬಂದದ್ದು. ಹಾಗೆ ನಾನು ಬಂದಾಗ ಇಲ್ಲಿ ಸಿಕ್ಕಿರುವಂಥದ್ದು ನನಗೆ ಹಿಂದೂ ಜಾಗರಣ ವೇದಿಕೆ ಅನ್ನೋ ಒಂದು ಟೀಮ್ ಇತ್ತು ಇಲ್ಲಿ. ಬರೇ ಪೇಪರ್ನ ಇದರಲ್ಲಿ ಮಾತ್ರ ಇದ್ದದ್ದು, ಖಂಡನೆ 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 ಮಾತ್ರ ಇದ್ದದ್ದು, ಯಾವುದೇ ಹೋರಾಟಗಳಿರಲಿಲ್ಲ. ಆ ಹೊತ್ತಿನಲ್ಲಿ ಆ ಸಂಘಟನೆಯನ್ನು ಬೆಳೆಸಿ ಇಡೀ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಇಡೀ ಹಿಂದೂ ಜಾಗರಣ ವೇದಿಕೆ ಅನ್ನುವಂಥದ್ದೊಂದು ಇದೆ ಅನ್ನುವಂಥದ್ದನ್ನು ತೋರಿಸಿಕೊಟ್ಟದ್ದು ಈ ಬೆಳ್ತಂಗಡಿ ತಾಲೂಕಿನಲ್ಲಿ ನಾನು ಸಂಚಾಲಕನಾಗಿ ಇದ್ದಂಥ ಹೊತ್ತಿನಲ್ಲಿ ತೋರಿಸಿದಂಥ ಹಿಂದೂ ಜಾಗರಣ ವೇದಿಕೆ.
ಆ ಹಿಂದೂ ಜಾಗರಣ ವೇದಿಕೆಯಲ್ಲಿ ನಿರಂತರವಾಗಿ 20-22 ವರ್ಷಗಳಿಂದ ಜಾಸ್ತಿ ಕೆಲಸ ಮಾಡಿದ್ದೇನೆ ನಾನು. 92ರಿಂದ ಸಾಧಾರಣ ನನ್ನ ಲೆಕ್ಕದಲ್ಲಿ 2007-8 ತನಕ ಕೂಡ ಇದ್ದಿರಬೇಕು. ಮತ್ತೆ ನಾನು ಯಾವಾಗ ಸಂಘಟನೆಯಿಂದ ಹೊರಗಡೆ ಬಂದ ಮೇಲೆ ಈಗ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಅನ್ನುವಂಥ ಸಂಘಟನೆಯನ್ನು ಮಾಡ್ಕೊಂಡು ನಾನು ಕೆಲಸ ಮಾಡ್ತಾ ಇದ್ದೇನೆ. ನಾವೆಲ್ಲೂ ಕೂಡ ಯಾವತ್ತೂ ನಮ್ಮನ್ನು ಉಪಯೋಗ ಮಾಡಿ BJP ಇಲ್ಲಿ ಇಲ್ಲದಾಗ ವಸಂತ ಬಂಗೇರನ್ನು ಎದುರಾಕೊಂಡು ಅವರನ್ನು ವೇದಿಕೆಯಿಂದ ಕೆಳಗಿಳಿಸಿ ರಾತ್ರಿ ಹಗಲು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನಾವು ಕೆಲಸ ಮಾಡಿದ್ದು ಮುಂಬೈಯಿಂದ ಬಂದ ನಂತರ. ತದನಂತರ ಇಲ್ಲಿ ಅವರ ತಮ್ಮನನ್ನೇ ಪ್ರಭಾಕರ ಬಂಗೇರನ್ನು MLA ಮಾಡಿದ್ದೇವೆ BJಪಿಯಿಂದ. ಯಾವಾಗ MLA ಆಯಿತು ಅಲ್ಲಿಂದ ಶುರುವಾಯಿತು ನಮ್ಮನ್ನು ಸೈಡ್ ಲೈನ್ ಮಾಡಲಿಕ್ಕೆ. ಯಾವಾಗಾದರೂ ಇಷ್ಟು ಹೋರಾಟ ಮಾಡಿದನು, ಮುಂದಿನ ದಿನಗಳಲ್ಲಿ ಇಲ್ಲಿ ಇವನೇನಾದರೂ MLA ಆಗ್ತಾನೆ ಅಂತೇಳಿ. ನಾವು ಯಾವತ್ತು ಸನಾತನ ಹಿಂದೂ ಧರ್ಮದ ರಕ್ಷಕರಾಗಿ, ಪ್ರತಿಪಾದಕರಾಗಿ, ಧರ್ಮದ ಏಳಿಗೆಗೋಸ್ಕರ ಅಖಂಡ ಭಾರತದ ಸಂಕಲ್ಪ ಒತ್ತುಕೊಂಡು ಭಾರತ ವಿಶ್ವ ಗುರು ಆಗಬೇಕು ಅಂತ ಹೇಳಿ ಕಲ್ಪನೆಯನ್ನು ಇಟ್ಕೊಂಡು ಇವತ್ತು ಕೂಡ ಕೆಲಸ ಮಾಡ್ತಿದ್ದೇವೆ. ಯಾವಾಗ ನಮಗೆ ಅಲ್ಲಿಂದ ಒಂದು news ಸಿಗ್ತದೆ, ಇವನನ್ನು ಬಿಟ್ಟರೆ ಬಹಳ ಎತ್ತರಕ್ಕೆ ಹೋಗ್ತಾನೆ, ನಾವು ಹೇಳುವುದನ್ನು ಕೇಳುವುದಿಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ನಾನು ಯಾರ ಕೈಯಾಳಾಗಿ ಕೆಲಸ ಮಾಡಿದವಲ್ಲ. ನನಗೇನು ಹಿಂದ್ಗಡೆ ಅಲ್ಲಿದ್ದಾರೆ ಗುರೂಜಿ ಮತ್ತು ಹೆಡ್ಗೇವಾರ್ ಅವರು ಹೇಳಿದಂಥ ಸಂಘದ ಪಾಠವನ್ನು ಇಟ್ಕೊಂಡು ನಾನು ಇವತ್ತು ಹಿಂದೂ ಧರ್ಮದ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ಏನಾಗ್ತಾ ಇದೆ, ಅದೇ BJPಯ ಮೆಂಬರ್ಗಳು ಒಂದು ಬೆರಳೆಣಿಕೆ, ಯಾರು ಹೇಳ್ತೇನೆ ನಾನು, BL Santosh ಅಂತೇಳಿ, ಯಾರಂತ ಗೊತ್ತಿಲ್ಲ ಅವನು. ನಾನು ಸಂಘಟನೆ ಮಾಡುವಾಗ ಅವನು ಎಲ್ಲಿದ್ದಾನೆ ಏನಿದ್ದಾನೆ ಗೊತ್ತಿಲ್ಲ. ನಮಗೆ ಒಂದು ಯೋಚನೆ ಇತ್ತು ನನಗೆ, ಯಾವಾಗ ಭಾರತೀಯ ಜನತಾ ಪಾರ್ಟಿ ಈ ದೇಶದಲ್ಲಿ ಒಂದು ಆಡಳಿತದ ಚುಕ್ಕಾಣಿಯನ್ನು ಹಿಡಿತದೆ, ಆ ಹೊತ್ತಿನಲ್ಲಿ ಒಂದು ಸಂಘಟನಾ ಕಾರ್ಯದರ್ಶಿಯಾಗಿ ಸಂಘದ ಕಡೆಯಿಂದ ಒಬ್ಬನನ್ನು ನಿಯೋಜನೆ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಸಂಘದ ಒಂದು ಸಿದ್ಧಾಂತ ಇದೆ. ಸಂಘ ಏನು ಹೇಳ್ತದೆ, ಸಂಘದಲ್ಲಿ ಧರ್ಮ ಒಡೆಯುವ ಕೆಲಸ ಇಲ್ಲ, ಅವ ಹಿಂದೂ, ಅವ ಮುಸಲ್ಮಾನ, ಅವ ಕ್ರೈಸ್ತ, ಇದು ಯಾವುದಿಲ್ಲ. ಯಾರು ಈ ದೇಶದ ಸಂಸ್ಕೃತಿಯನ್ನು ಒಪ್ಪಿಕೊಂಡು ಬರ್ತಾನೆ ಅವನನ್ನು ಸಂಘದೊಳಗಡೆ ಸೇರಿಸುವಂಥದ್ದು, ಇದು ಸಂಘದ ಸಿದ್ಧಾಂತ ಇರುವಂಥದ್ದು. ಇಲ್ಲಿ ಸತ್ಯವನ್ನೇ ಹೇಳು, ಕಣ್ಣಾರೆ ಯಾವುದನ್ನು ನೋಡ್ತಿ ಅಲ್ಲಿ ತಪ್ಪಾದರೆ ಅದನ್ನು ಪ್ರತಿಪಾದಿಸು, ಎಲ್ಲಿ ಸನಾತನ ಹಿಂದೂ ಧರ್ಮದ ಅನ್ಯಾಯ ಆಗಿದೆ ಅದನ್ನು ಪ್ರತಿಭಟಿಸು, ಇದು ಸಂಘದ ಉದ್ದೇಶ ಇರುವಂಥದ್ದು. ಇಲ್ಲಿ ಯಾವುದೇ ಜಾತಿ, ಮತ, ಪಂಥ, ಪಂಗಡಗಳ ವಿಭಿನ್ನತೆ ಇಲ್ಲ, ಇಲ್ಲಿ ಎಲ್ಲವೂ ಒಂದೇ ಅನ್ನುವಂಥದ್ದು ಇಲ್ಲಿ ಇರುವಂಥದ್ದು. ಇವತ್ತೇನಾಗಿದೆ, ಅದೇ BL ನೇಮಕ ಮಾಡ್ತಾರೆ ಪ್ರಧಾನ ಕಾರ್ಯದರ್ಶಿಯಾಗಿ. ಆ ಹೊತ್ತಿನಲ್ಲಿ ತುಂಬ ಖುಷಿ ಆಯಿತು ನಮಗೆ.
ಸಂಘದ ಕಡೆಯಿಂದ ಒಂದು ವ್ಯಕ್ತಿಯನ್ನು ಏನು ನಿರ್ಧಾರ ಮಾಡಿ ಅಲ್ಲಿ ಕೂರಿಸ್ತಾರೆ ಪ್ರಧಾನ ಕಾರ್ಯದರ್ಶಿ. ಯಾಕೆ ಹೇಳಿ? ಎಲ್ಲಾದರೂ ಬಿಜೆಪಿಯಲ್ಲಿ ಹೊಸ ಹೊಸ ಪಕ್ಷದಿಂದ ಬಂದವರು, ನಿನ್ನೆ ಮೊನ್ನೆಯಿಂದ ಬಂದವರು, ಸಂಘದಿಂದ ಯಾವುದೇ ರೀತಿಯ ಶಿಕ್ಷಣ ಇರುವುದಿಲ್ಲ, ತಪ್ಪಿ ನಡೀತಾರೆ, ಅವರನ್ನು ಸರಿ ದಾರಿಯಲ್ಲಿ ಕೊಂಡೋಗ್ಬೇಕು ಅಂತ ಹೇಳಿ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡೋದು RSS ಮಾಡಿಕೊಡೋದು. ನೀನು ಅಲ್ಲಿ ಹೋಗಿ ಒಳ್ಳೆ ರೀತಿಯಲ್ಲಿ ಈ ಬಿಜೆಪಿಯನ್ನು ಕಟ್ಟಬೇಕು, ಸಂಘದ ಸಿದ್ಧಾಂತವನ್ನು ಹೇಳಬೇಕು. ಅದಕ್ಕೋಸ್ಕರ ಪ್ರಧಾನ ಕಾರ್ಯದರ್ಶಿ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡಿದ್ದು BL ಸಂತೋಷ್ನನ್ನು. ಏನೋ ಅಲ್ಲಲ್ಲಿ ಯಾರ್ಯಾರ ಮನೆಗೋಗಿ ಎಲ್ಲೆಲ್ಲಿ ಹೆಣ್ಣು ಮಕ್ಕಳಿದ್ದಾರೆ, ಅಲ್ಲಿ ಹೇಗೆ ಇದ್ದಾರೆ, ಮುಖ ಹೇಗಿದೆ, ಗಂಡು ಹುಡುಗರದು ಮುಖ ಹೇಗಿದೆ, ಪ್ಯಾಂಟ್ ಹೇಗೆ ಹಾಕಿದ್ದಾನೆ, ಪೌಡ್ರ್ ಹಾಕಿದ್ದಾನೆ ನೋಡ್ಲಿಕ್ಕೆ ಮಾಡಿದ್ದಲ್ಲ BL ಸಂತೋಷ್ನನ್ನು. ಇವತ್ತು BL ಸಂತೋಷಿನಿಂದಲೇ ಇವತ್ತು karnataka ರಾಜ್ಯದ ಒಳಗಡೆ ಭಾರತೀಯ ಜನತಾ ಪಾರ್ಟಿ ಸತ್ತೋಗ್ತಾ ಇದೆ. ಅಧಿಕಾರದಲ್ಲಿದ್ದಂತ ಒಂದು ಭಾರತೀಯ ಜನತಾ ಪಾರ್ಟಿ ಇವತ್ತು ಎಲ್ಲಿಗೆ ಮುಟ್ಟಿದೆ ಸ್ವಾಮಿ? ಕಳೆದ ಚುನಾವಣೆಯಲ್ಲಿ ಎಷ್ಟು ಸೀಟು ಯಾಕೆ ಆಗಿದೆ? ಇದು BL ಸಂತೋಷ್ನ ಏನು ಡೀಲಿಂಗ್ನಿಂದಾಗಿ ಆಗಿರುವಂಥದ್ದು. ಬರೇ ಡೀಲಿಂಗ್ ಮಾತ್ರ ಅಲ್ಲ, ಕಾರಣ ಯಾರು ಸ್ವಾಮಿ? Nirmal Kumar Surena, BL Shankar, BL Santosh ಇವರೆಲ್ಲ ಒಟ್ಟಿಗೆ ಸೇರ್ಕೊಂಡು ಏನು ಸೌಜನ್ಯಳ ಅತ್ಯಾಚಾರವನ್ನು ಬಚಾವ್ ಮಾಡಲಿಕ್ಕೋಸ್ಕರ ರಾಜಕೀಯದ ಒಳಗಡೆ ತಂದು ನಾಟಕ ಮಾಡಿದಂತ ಈ BL Santosh. ಈ BL ಸಂತೋಷ್ನ ಪ್ರಕರಣಗಳು ಎಷ್ಟಿದೆ ನಾನು ಹೇಳ್ತೇನೆ. ಡೆಲ್ಲಿಯಲ್ಲಿ ಕೂಡ ಮನೆ ಇದೆ, ಆ ಮನೆಯಲ್ಲಿ ಮಕ್ಕಳಿದ್ದಾರೆ. ಎಲ್ಲೆಲ್ಲಿ ಎಷ್ಟೆಷ್ಟು ಮಕ್ಕಳು, ಎಷ್ಟೆಷ್ಟು ಮನೆ ಇದೆ, ಎಷ್ಟೆಷ್ಟು ಹೆಣ್ಮಕ್ಳನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ, ಅವರನ್ನು ಯಾವ ಯಾವ ರೀತಿಯಲ್ಲಿ ನಡೆಸಿಕೊಂಡಿದ್ದಾರೆ, ಇದೆಲ್ಲ ಮುಂದಿನ ದಿನಗಳಲ್ಲಿ ದಾಖಲೆಯಲ್ಲಿ ಹೇಳ್ಬೇಕು ನಾನು. ಬಿಳಿ ಅಂಗಿ, ವೈಟ್ ಪಂಚೆ ಉಡಿದು, ಒಂದು ಹಣೆಯಲ್ಲೊಂದು ಸಿಂಧೂರ ಇಟ್ಕೊಳ್ಳೋದು ಮಾಡೋದು ಏನ್ ಘನದಾರಿ ಕೆಲಸ ಮಾಡಿದ್ದಾರೆ. ನನಗೆ ಬಂದ ಸುದ್ದಿ ಪ್ರಕಾರ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಂಪಿಗೂ ಕೂಡ ಫೋನ್ ಬಂದಿದೆ, ನೀವು ಯಾಕೆ ಧರ್ಮಸ್ಥಳದ ಪರ ನಿಲ್ಲುವುದಿಲ್ಲ ಅಂತೇಳಿ. ಆ MP ಚೌಟ್ರು ಹೇಳ್ತಾರೆ, ನಾನು ದೇವಸ್ಥಾನದ ಪರ, ವ್ಯಕ್ತಿಗಳ ಪರ ಅಲ್ಲ ಅಂತ ಹೇಳಿ. ಯಾಕೆ ಈ BL ಸಂತೋಷಿಗೆ ಏನ್ ಡೀಲ್ ಮಾಸ್ಟರ್ ಇವನು? ಡೀಲ್ ಮಾಸ್ಟರ್ ಇವನ ಯೋಗ್ಯತೆಗೆ ಅಧಿಕಾರದಲ್ಲಿದ್ದ ಬಿಜೆಪಿಯನ್ನು ಕಿತ್ತು ಒಗ್ದಂತ ಒಬ್ಬ ನಮ್ಗೆ ನೋವಾಗ್ತಿದೆ, ನೋವಾಗ್ತಾ ಇದೆ. 1992ರಿಂದ ಇವತ್ತು ಕೂಡ ಸಂಘದ ಸಿದ್ಧಾಂತವನ್ನು ನಮ್ಮ ಮೈಯಲ್ಲಿ ರಕ್ತದಲ್ಲಿ ಅಳವಡಿಸಿಕೊಂಡು ಬಂದವರು ನಾವು. ಧರ್ಮದ ಪಾಠ ಇವನಿಂದ ನಮಗೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ನಾನು ರಾಷ್ಟ್ರೀಯ ಭಾರತೀಯ ಜನತಾ ಪಾರ್ಟಿಯ ನಾಯಕರಿಗೆ ಹೇಳ್ತೇನೆ, ಬಿಜೆಪಿ ಇವತ್ತು ಅಧರ್ಮದ ಕೆಲಸಕ್ಕೆ ಕೈ ಹಾಕಿದೆ. ಮಾನ ಕೆಟ್ಟವ ಹಿಂದುತ್ವದ ಬಗ್ಗೆ ನಮಗೆ ಬೋಧನೆ ಮಾಡಲಿಕ್ಕೆ MLA ಬಿಟ್ಟು ವಿಧಾನಸೌಧದೊಳಗೆ ಅರೆ ಯೋಗ್ಯತೆ ಇಲ್ಲದವ ನಾಲೈಕ್, ನಿನ್ನಂತ ವಿಘ್ನ ಸಂತೋಷಿಗಳನ್ನು ಎಷ್ಟೋ ನೋಡಿದ್ದೇವೆ ನಾವು. ಸನಾತನ ಹಿಂದೂ ಧರ್ಮ ಅಂತ ಹೇಳಿದ್ರೆ ಆ ಧರ್ಮಸ್ಥಳ, ಧರ್ಮಪೀಠ, ನ್ಯಾಯಪೀಠ, ಸತ್ಯಪೀಠ, ಅದಕ್ಕೆ ಒಂದು ಚೂರು ಚ್ಯುತಿ ಬಂದ್ರೆ ಅರೇ BL ಸಂತೋಷ್, ನಿನಗೂ ಕೂಡ ಮುಂದಿನ ದಿನ ಕಾದಿದೆ ಅಣ್ಣಪ್ಪ ಮಂಜುನಾಥನ ರಕ್ತದ ಶಾಪ. ನಿನ್ನ ಮನೆಯ ಹೆಣ್ಣು ಮಕ್ಕಳಿದ್ದು ಬರ್ಬರವಾಗಿ ಸೌಜನ್ಯಳ ತರ ಅತ್ಯಾಚಾರ ಮಾಡಿ ಮರ್ಮಾಂಗಕ್ಕೆ ಮಣ್ಣು ಜಡಿದ್ರೆ ಒಪ್ತೇನೋ ನೀನು? ಒಪ್ತೀಯ? ನಾವು ಸುಮ್ಮನೆ ಕೂತಿದ್ದೇವೆ ಅಂತ ಹೇಳಿ ಏನೋ ಮಾಡ್ತೀಯ ಅಂತ ಹೇಳಿದ್ರೆ ನಾವು ಕಟ್ಟಿದಂತ ಇವತ್ತು ಸಂಘಟನೆ ಜನಶಕ್ತಿ, ಸತ್ಯದ ಶಕ್ತಿ, ಧರ್ಮದ ಶಕ್ತಿ, ನ್ಯಾಯದ ಶಕ್ತಿ ಇದು. ಇದನ್ನು ಯಾವ ಮಗನಿಂದಲೂ ತಡಿಲಿಕ್ಕೆ ಸಾಧ್ಯ ಇಲ್ಲ. ಬನ್ನಿ ಧರ್ಮಸ್ಥಳಕ್ಕೆ ಬರೋರು ಎಲ್ಲ ಬನ್ನಿ ಹಿಂದೂಗಳು. ಒದ್ದೆ ಬಟ್ಟೆಯಲ್ಲಿ ಸ್ನಾನ ಮಾಡಿ, ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿ, ಒದ್ದೆ ಬಟ್ಟೆಯಲ್ಲಿ ಹೋಗಿ ಧರ್ಮಸ್ಥಳ ಅಣ್ಣಪ್ಪನ ಬೆಟ್ಟದಲ್ಲಿ ನಿಂತು ಇವತ್ತು Mahesh Shetty Timarodi ವಿಡಿಯೋದ ಮುಂದೆ ಮಾತಾಡ್ತಾನಲ್ಲ, ಅದೇ ರೀತಿ ಪ್ರಮಾಣ ಮಾಡಿ. ಯಾರು ಧರ್ಮಸ್ಥಳದ ವಿರೋಧಿ ಮಹೇಶ್ ಶೆಟ್ಟಿ ಅಂತ ಹೇಳ್ತಾರಲ್ಲ, ಪ್ರಮಾಣ ಮಾಡಲಿ. ಯಾರ ಪರವಾಗಿ ಇವರು ನಿಂತಿದ್ದಾರೆ ಅವರನ್ನು ಕರ್ಕೊಂಡು ಬರಲಿ, ಪ್ರಮಾಣ ಮಾಡಲಿ. ಅಲ್ಲೂ ನಾವು ಅತ್ಯಾಚಾರ ಮಾಡಲಿಲ್ಲ, ನಮ್ಮ ಮನೆಯವರು ಮಾಡಲಿಲ್ಲ, ನಮ್ಮ ಹುಡುಗರು ಮಾಡಲಿಲ್ಲ, ನಾವು ರಕ್ಷಣೆ ಮಾಡಲಿಲ್ಲ ಹೇಳಿ. ಯಾಕೆ ಇವರಿಗೆ ತೊಂದರೆ? ಯಾಕೆ ಇವರಿಗೆ ತೊಂದರೆ? ಹಿಂದೂ ದೇವಸ್ಥಾನ ಒಡ್ಕೊಂಡು ಕೂತಂತ ಎಲ್ಲ ಹೇಳಿದ್ರೆ ಏನ್ ಹೇಳ್ತೀರಿ? ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಧರ್ಮಸ್ಥಳದಲ್ಲಿ. ಹಾಗಾದ್ರೆ ನಾಲಾಯ್ಕ್ ನಿಮ್ಮಿಂದ ನಮ್ಗೆ ಹಿಂದೂ ಧರ್ಮದ ಪಾಠದ ಅವಶ್ಯಕತೆ ಇಲ್ಲ. ಸಂತೋಷ. ಮುಂದಿನ ದಿನಗಳಲ್ಲಿ ಎಚ್ಚರಿಕೆಯಿಂದ ನಾಳೆಗೆ ಬಿಗಿಟ್ಟು ತಾಕತ್ತಿದ್ರೆ ನೀನು ಬಂದು ಮಾತಾಡು. ಲವ್ ಅವಿವೇಕಿ, ನೀನು ಬಂದು ಮಾತಾಡು. ಯೋಗ್ಯತೆ ಇಲ್ಲದವ. ಯಾರ್ಯಾರಿಗೆ ಸೀಟ್ ಕೊಡ್ಸಿದ್ಯಾ ಅವ್ರ ಹತ್ರ ಬೊಗಳಿಸ್ತೀಯಲ್ಲ, ಕೆಟ್ಟ ಕುಲ ನೀನು. ಇಡೀ RSSಗೆ ನಿನ್ನಿಂದ ಮುಖಭಂಗ ಆಗ್ತದೆ, ಇಡೀ ಹಿಂದೂ ಸಮಾಜಕ್ಕೆ ನಿನ್ನಿಂದ ಮುಖಭಂಗ ಆಗ್ತದೆ. ಎಚ್ಚರಿಕೆ ನಿನ್ಗೆ, ಎಚ್ಚರಿಕೆ. ನೀನು ತಾಕತ್ತಿದ್ರೆ ನೀನು ಬಾ, ನೀನು ಬಾ. ನಿನ್ನ ಹತ್ರ ಹಿಂದುತ್ವದ ಒಂದು ರಕ್ತ ಇದ್ರೆ ನಿನ್ಗೆ ಶಿವಮೊಗ್ಗದಲ್ಲಿ ಹೆಣ್ಮಕ್ಳು ಬೇಕು, ಪುತ್ತೂರಲ್ಲಿ ಹೆಣ್ಮಕ್ಳು ಬೇಕು, ಬ್ಯಾಂಗ್ಳೂರಲ್ಲಿ ಬೇಕು, ಡಿಲ್ಲಿಯಲ್ಲಿ ಬೇಕು. ಅಲ್ಲಿ ಡಿಲ್ಲಿಯಲ್ಲಿ ತಿರುಗಾಡುವಂತ ಮಗಿಯಾರ್ದಪ್ಪ.
ಯಾರ್ದು ಮಗು? ನಮ್ಮನ್ನು ಕೆಣಕಿದ್ರೆ ಇದಕ್ಕೆ ನೇರವಾದಂಥ ಉತ್ತರ ಕೊಡ್ತಾನೆ. ಹಿಂದುತ್ವದ ಪಾಠವನ್ನು ನಾವು ಹೇಗೆ ಕಳಿಸ್ಬೇಕು, ನಾವು ಕಳಿಸ್ತೇವೆ, ಕಳಿಸ್ತೇವೆ. ನಿಮಗೆ ಅಣ್ಣಪ್ಪನ ಮಂಜುನಾಥನ ಶಾಪ ನಾವು ಹೇಳುವಂಥದ್ದು. ಏನ್ ತಪ್ಪಾಗಿದೆ? ಏನ್ ತಪ್ಪಾಗಿದೆ? ಇವತ್ತು SIT ತನಿಖೆ ಮಾಡ್ತಾ ಇದೆ. ರಿಸರ್ವ್ ಫಾರೆಸ್ಟ್ ಅಲ್ಲಿ ಬಾಡಿ ಹುಡುಕ್ತಾ ಇದ್ದಾರೆ, ಫಾರೆಸ್ಟ್ ಇಲಾಖೆಯ ಜಾಗದಲ್ಲಿ ಬಾಡಿ ಹುಡುಕ್ತಾರೆ, ರೆವೆನ್ಯೂ ಇಲಾಖೆಯ ಜಾಗದಲ್ಲಿ ಬಾಡಿ ಹುಡುಕ್ತಾರೆ, ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಯಾರು? ನಿಮ್ಮ ಅಪ್ಪ ಬರುದಾ? ಅಪ್ಪ ಬರುದಾ? ಹಿಂದೂ ಧರ್ಮದ ದೇವಸ್ಥಾನವನ್ನು ಉಳಿಸಿಕೊಳ್ಳಿಕ್ಕೆ ಆಗದಂತ ಸೌಜನ್ಯನ ಇಡೀ ಪ್ರಕರಣವನ್ನು ಮುಚ್ಚಾಕಿಸಿ ತಿಂದಂತ ಪಾಪಿ ಬಿಜೆಪಿಗರು ನೀವು. ಇವತ್ತು ಸಿದ್ದರಾಮಯ್ಯ ಎಲ್ಲವನ್ನು ಪೆಟ್ಟು ತಿಂದು ತಿಂದು ನೋಡಿ ಇನ್ನು ಇದನ್ನು ಹೀಗೆ ಬಿಟ್ರೆ ಮುಂದಿನ ಪೀಳಿಗೆ ಅನಾಹುತ ಆಗ್ತದೆ ಅಂತೇಳಿ ಒಂದು ಒಳ್ಳೆ ನಿರ್ಧಾರ ಮಾಡಿ SITಗೆ ಕೊಟ್ಟು ತನಿಖೆ ಆಗದೆ ಬಡ್ಕೋತೀರ? ಅಲ್ಲಿ ಅತ್ಯಾಚಾರ ಮಾಡಿದವರು ನಿಮ್ಮ ಅಪ್ಪಂದಿರ? ನಿಮ್ಮ ಅಪ್ಪಂದಿರ ಪಾಪಿಗಳೇ? ಈ ವಿಡಿಯೋಗಳ ತುಣುಕುಗಳನ್ನು, ಸಣ್ಣ ಸಣ್ಣ ತುಣುಕುಗಳನ್ನು ನೋಡಿ ತಾಳೆ ಆಗ್ತೀಯಾ? ಇವತ್ತು ನಾನು ಹೇಳುವಂಥದ್ದು ನಮ್ಮ ಮನಸ್ಸಿನ ಭಾವನೆ ಸನಾತನ ಹಿಂದೂ ಧರ್ಮದ ಜೊತೆಯಲ್ಲಿರ್ತದೆ. ನಮ್ಮ ರಕ್ತ ಹಿಂದೂ ರಕ್ತ, ಭಾರತ ವಿಶ್ವಗುರು ಆಗಬೇಕು ಅನ್ನೋಂಥ ಕಲ್ಪನೆಯನ್ನು ಇಟ್ಕೊಂಡು ನಾವು ಇಲ್ಲಿ ತನಕ ಬದುಕಿದವರು. 58 ವರ್ಷ ಆಗ್ತಾ ಬಂತು. ಕಳೆದ 13 ವರ್ಷಗಳಿಂದ ನಿರಂತರವಾದ ಹೋರಾಟವನ್ನು ಮಾಡ್ತಿದ್ದೇವೆ. ನಿಮಗೆ ಯೋಗ್ಯತೆ ಇದ್ರೆ ಬಿಜೆಪಿಯವರಿಗೆ ಯಾರು ಸೌಜನ್ಯಳ ಅತ್ಯಾಚಾರ ಆಗಿ ಕೊಳಗೆ ಆಗಿ ಅವಳ ಬಾಡಿ ಸಿಕ್ತಲ್ಲ 10/10/2012 ನೋಡ್ಲಿಕ್ಕೆ ಬರ್ತೇನೆ ಅಂತ ಹೇಳಿ ಎಣ ಇಟ್ಟು ಯಾವುದು ಆ ನಿಮ್ಮಂತ ನೀವು ಸಾಕಿದಂತ ಅತ್ಯಾಚಾರಿಗಳು ಅತ್ಯಾಚಾರ ಮಾಡಿ ಮರ್ಮಾಂಗಕ್ಕೆ ಮಣ್ಣು ಜಡ್ದು ಆ ಪೋಸ್ಟ್ ಮಾರ್ಟಮ್ ಮಾಡಿ ಇಡೀ ಬಾಡಿಯನ್ನು ಕೊಯ್ದು ಕೂಡ ನಿಮ್ಮಂತ ಕಾದು ಆ ಮನೆಯಲ್ಲಿ ಆ ಹೆಣ್ಣು ಮಗುವಿನ ಬಾಡಿ ಇಟ್ಕೊಂಡು ಕಾದ್ರಲ್ಲ, ನಿಮ್ಮಂತ BJP MLAಗಳು, ಆಗಿನ MP, ಆಗಿನ ಗೃಹ ಮಂತ್ರಿ, ಆಗಿನ ಮಹಿಳಾ ಹೋರಾಟಗಾರ್ತಿ ಶೋಭಾ ಕರಂದ್ಲಾಜೆ, CT Ravi, ಎಲ್ಲಿ ಸತ್ತಿದ್ರು ನೀವೆಲ್ಲ? ಎಲ್ಲಿ ಸತ್ತಿದ್ರಿ? ಯೋಗ್ಯತೆ ಇಲ್ಲದ ಪರಮ ಮೂರ್ಖರು ನೀವು. ವಿಧಾನಸೌಧದೊಳಗೆ ನ್ಯಾಯ ಕೇಳ್ತೀರಿ, ನಿಮ್ಮ ಪಿಂಡ ನೀವೆಲ್ಲ. ನಿಮ್ಮನ್ನು ಯಾರ್ಯಾರು ಮತದಾನ ಹಾಕಿ ಕಳಿಸಿದರಲ್ಲಿಗೆ ಒಂದು ಊರಿನ ಅಭಿವೃದ್ಧಿಗೆ ಬಗ್ಗೆ ಮಾತಾಡ್ತೀರಾ ನೀವು? ಮಾತಾಡ್ತೀರಾ? SIT ತನಿಖೆ ಆದ ತಕ್ಷಣ ಯಾಕೆ ಸ್ವಾಮಿ, ಯಾಕೆ ನಿಮ್ಗೆ ನೋವು? ಯಾಕೆ ಯಾಕೆ ನೋವು ಹೇಳಿ? ತನಿಖೆ ಆಗಬಾರ್ದು ಹಾಗಾದ್ರೆ. ಅತ್ಯಾಚಾರ ಅನಾದಿ ಕಾಲದಿಂದ ನಡ್ಕೊಂಡು ಬಂದಿದೆ, ಇನ್ನು ಮುಂದಕ್ಕೆ ನಡೀತೀರ. ನಿಮ್ಮ ಮನೆ ಮಕ್ಕಳನ್ನು ಕೊಂಡೋಗಿ ಬಿಸಾಡಿಯಲ್ಲಿ ಆಗ ಗೊತ್ತಾಗುದು ನಿಮ್ಗೆ ನೋವು. ನಾನು ಸುನೀಲನಿಗೆ ಹೇಳ್ತೇನೆ, ನಿನ್ನ ಮನೆಯಲ್ಲಿ ನೋಡು ಏನಾಗಿದೆ, ನಿನಗೆ ಮನೆಗೆ ಹೋಗುವಾಗ ನೋವಾಗುದಿಲ್ವಾ? ನನ್ನ ಮನೆಯಲ್ಲಿ ಕೂಡ ಒಂದು ಹೆಣ್ಣುಮಗಳು ಹೇಗೆ ಇದ್ದಾಳೆ ಅಂತೇಳಿ. ಸೌಜನ್ಯ ಹೆಣ್ಮಗಳಲ್ವಾ?
ನಾವು ಹೇಳುವಂಥದ್ದು, ಸಮಾಜಕ್ಕೆ ಕೆಟ್ಟ ಸಂದೇಶ ಕೊಡಬೇಡಿ. ನಾವು ಧರ್ಮದ ಆರಾಧಕರು, ಮುಂದೆಯೂ ಧರ್ಮವನ್ನು ರಕ್ಷಣೆ ಮಾಡ್ತಾನೆ. ಧರ್ಮಸ್ಥಳದಲ್ಲಿ ಯಾವನ ಒಬ್ಬ ಅವಿವೇಕಿ ಬಂದು ಅಧರ್ಮದ ಬಗ್ಗೆ ಮಾತಾಡಲಿದ್ರೆ ಅದಕ್ಕೆ ಉತ್ತರ ಕೊಡುವವನು ಪ್ರಥಮತವಾಗಿ Mahesh Shetty Timarodi. ಎಚ್ಚರಿಕೆ ಇರಲಿ. ಮತ್ತೇನು ಹೇಳ್ತಾರೆ ಇವರು? ಇವರಿಗೆ ಮಧ್ಯಂತರ ವರದಿ ಬೇಕು. ಇವರ ಯೋಗ್ಯತೆಗೆ ಬೆಂಕಿ. ಅಧಿಕಾರ ಇದ್ದಾಗ, ಸೌಜನ್ಯಳ ಕೇಸಿ ಇದ್ದಾಗ ಎಲ್ಲ ನಾಶ ಮಾಡಿದವರು ಇವರೆಲ್ಲಾದರೂ ಒಂದು ಚಾರ್ಜ್ ಶೀಟ್ ಕೇಳಿದ್ದು ಉಂಟ ಇವರು ಇಲ್ಲಿ ತನಕ? ಇದೀಗಲೇ ಇಲ್ಲಿ SIT ತನಿಖೆ ಆಗ್ತಿದೆ. ಯೋಗ್ಯತೆ ಇಲ್ಲದಂಥದ್ದು, ಅನ್ಪಡ್ ಮಾತಾಡ್ತಾನಲ್ಲ ದೊಡ್ಡ ಅವಿವೇಕಿ ಯಾರು? ಸುನೀಲ. ಒಂದು ಚಾರ್ಜ್ ಶೀಟ್ ಈಗ ತನಿಖೆ ಆಗಿದ್ದಕ್ಕೆ ಚಾರ್ಜ್ ಶೀಟ್ ಆಗ್ಲಿಕ್ಕೆ ಎಷ್ಟು ದಿನ ಬೇಕು? 90 ದಿವಸ ಬೇಕು. ಏನು ಪ್ರಾಣ ಕಳ್ಕೊಳ್ತಾನೆ ಇವನು? ಜೀವ ಬಿಡ್ತಾನಲ್ಲ ಅಲ್ಲಿ. ಯಾರು ಇವನ ಅಪ್ಪನ ಅತ್ಯಾಚಾರ ಮಾಡಿದ್ದಲ್ಲಿ? ಇವನ ಅತ್ಯಾಚಾರ ಮಾಡಿದ್ದ? ಏನು ಬಹಳ ಜೀವ ಎಳೀತದೆ ಇವನಿಗೆ, ಕೊಡಿ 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 ಅಂತ ಹೇಳಿ. ಯಾವ ಕಾರಣಕ್ಕೆ? ಸೌಜನ್ಯ ಎಂದು ಎರಡೆರಡು ಸಲ ಎಕ್ವಿಟಿ ಕಮಿಟಿ ರಚನೆ ಆಗ್ಬೇಕು ಅಂತ ಹೇಳಿ ಕೋರ್ಟ್ ಆದೇಶ ಮಾಡಿತ್ತಲ್ಲ, ಇವನ ನಾಲಿಗೆಗೆ ಲಕ್ವ ಹೊಡಿಲಿಕ್ಕೆ ಇವನಿಗೆ ಯೋಗ್ಯತೆ ಇಲ್ಲ, ಅದನ್ನು ಕೇಳಲಿಕ್ಕೆ ವಿಧಾನಸಭೆಯಲ್ಲಿ. ಒಂದ್ ವೇಳೆ ನಿನ್ನ ತಂಗಿ ಆಗಿದ್ರೆ, ನಿನ್ನ ತಾಯಿ ಆಗಿದ್ರೆ, ಅತ್ಯಾಚಾರಕ್ಕೆ ಒಳಗಾಗಿದ್ರೆ ಏನ್ ಮಾಡ್ತಿದ್ಯೋ? ನಾಟಕ ಮಾಡ್ತಿ ಧರ್ಮದ ಹೆಸರಿನಲ್ಲಿ? ಸತ್ತೇ ಹೋಗ್ತೀಯ, ಸತ್ತೇ ಹೋಗ್ತೀಯ. ಯೋಗ್ಯತೆ ಇಲ್ಲವ. ಪರಶುರಾಮನನ್ನು ಬೆತ್ತಲೆ ಮಾಡಿ ಇಟ್ಟಂತ ಪಾಪಿ ನೀನು. ನೀನು ಏನು ಆ BL ಸಂತೋಷ ಹೇಳಿದಂತ ಹೇಳಿ ಅವನ ಹಾಕಿದ ರೊಟ್ಟಿಗೆ ಬಾಯಿ ಹಾಕಿ ಕೂತ್ರೆ ನಿಂದೇ ನಾಶ ಆಗೋದು ಮುಂದಿನ ದಿನಗಳು. ನಿನ್ನ ಅಕ್ಕನ ಇಲ್ಲಿ ಪುತ್ತೂರಲ್ಲಿ ಏನೋ ಆಸ್ಪತ್ರೆ ಮಾಡಿದಾರಲ್ವ, ಅದಕ್ಕೆ 2 ಕೋಟಿಯ ಮಿಷಿನ್ ಎಲ್ಲ ಇಲ್ಲಿಂದ ಬಂದಿದಲ್ಲ, ಅದರ ರಿಪೋರ್ಟನ್ನು ನಾವು ಕೇಳ್ತೇವೆ ಈಗ ನಿನಗೆ. ಆ 2 ಕೋಟಿಯ ಮಿಷಿನ್ ಎಲ್ಲಿಂದ ಬಂದದ್ದು ಅಂತ ಹೇಳಿ ಅದರ ರಿಪೋರ್ಟ್ ಬೇಕಾ ನಿನಗೆ? ನೀನು ಎಲ್ಲೆಲ್ಲಿ ಏನೇನು ಮಾಡಿದ್ದು ಎಲ್ಲ ರಿಪೋರ್ಟ್ ಕೊಡ್ತಾನೆ. ನೀನು ಎಷ್ಟು ಕಲಂಕಿತ ಅಂದ್ರೆ, ತೆಲಂಗಾಣದಲ್ಲಿ ಹೋಗಿ ಕುದುರೆ ವ್ಯಾಪಾರ ಕೇಳ್ತಿದ್ಯಾ ಪಾಪಿಷ್ಟ, ಮತ್ತೆ ಇಲ್ಲಿ ಬಂದು ಹೇಳ್ತೀನಿ ನನ್ನ ಕುದುರೆಗೆ 3 ಕಾಲು ಅಂತ ಹೇಳಿ. ನಿನ್ನನ್ನು ಸಂಘ ಇದಕ್ಕೆ ರೆಡಿ ಮಾಡಿದ್ದು, ನಿನ್ನನ್ನು ಒಂದು ನಾಮ ಹಾಕಿ ಒಂದು ಪಂಚ ಕಟ್ಟಿ ಒಂದು ಅಂಗಿ ಹಾಕೊಂಡು ತಿರುಗಲಿಕ್ಕೆ. ನೀನು ಇಷ್ಟನ್ನೇ ಇಟ್ಕೊಂಡು ಎಷ್ಟು ಜಿಲ್ಲೆಯಲ್ಲಿ, ಎಷ್ಟು ರಾಜ್ಯದಲ್ಲಿ, ಎಷ್ಟು ಜನರನ್ನು ಏನೇನು, ಎಷ್ಟು ಹೆಣ್ಮಕ್ಳನ್ನು ಏನೇನು ಮಾಡಿದೆ ಎಲ್ಲ ಗೊತ್ತಿದೆ ನಮಗೆ, ಎಲ್ಲ ರಿಪೋರ್ಟ್ ಇದೆ. ಸೌಜನ್ಯನ ಕೇಸಿನಲ್ಲಿ ಮಧ್ಯಂತರ ವರದಿ ಬಂದಿದೆ. ಅದರಲ್ಲಿ ಯಾರು ಯಾರು ಅಧಿಕಾರಿಗಳು ತಪ್ಪಿತಸ್ಥರು ಅವರನ್ನು ತನಿಖೆಗೆ ಒಳಪಡಿಸಿ ಶಿಕ್ಷೆಗೆ ಗುರಿ ಮಾಡಬೇಕು ಅಂತ ವರದಿ ಬಂದಿದೆ. ನಿಮ್ಮ ಯೋಗ್ಯತೆಗೆ ಅದನ್ನು ಎಲ್ಲಿಯಾದ್ರೂ ಕೇಳಿದ್ದೀರಾ? ಅತ್ಯಾಚಾರ ಮಾಡಿದ್ಯಾರು ನಿಮ್ಮ ಅಪ್ಪಂದಿರಾ? ನಿಮ್ಮ ಮನೆಯ ಮಕ್ಕಳ ಅತ್ಯಾಚಾರ ಮಾಡಿದ್ದು ಯಾಕೆ ಕೇಳಲಿಲ್ಲ? ನಿಮ್ದು ಇದೆಲ್ಲ ಷಡ್ಯಂತ್ರಗಳನ್ನು ನೋಡಿದಾಗ ಅತ್ಯಾಚಾರಿಗಳ ಜೊತೆ ನೀವು ಕೂಡ ಶಾಮೀಲಾಗಿದ್ದೀರಿ.
ಶಾಮೀಲಾಗಿದ್ದೀರಿ. ಇಲ್ಲಿ ತನಕ ಹೇಗೆ ನಡೀತಿದ್ದು ಹೋರಾಟ? ಮಹೇಶ್ ಶೆಟ್ಟಿ ಬೀದಿ ರಂಪಾಟ ಮಾಡ್ತಾ ಇದ್ದಾನೆ, ಬೀದಿ ಹೋರಾಟ ಮಾಡ್ತಾ ಇದ್ದಾನೆ. ಇವತ್ತು ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡಲಿಕ್ಕೆ ಯಾರು ಬೀದಿಯಲ್ಲಿದ್ದೀರಿ? ಯಾರು ಬೀದಿಯಲ್ಲಿದ್ದೀರಿ? ಇದು ಅಣ್ಣಪ್ಪನ ಮಂಜುನಾಥನ ಶಾಪ ನಿಮ್ಮಗಳಿಗೆ. ನಮ್ಗೆ ಹೇಳ್ತಿದ್ರಲ್ಲ ಬೀದಿ ರಂಪಾಟ. ಇವತ್ತು ನೋಡಿ, ಈ ರಾಜ್ಯದ ಮುಖ್ಯಮಂತ್ರಿಗಳು ಬಂದು ಪ್ರಮಾಣ ಮಾಡಿದಂತಹ ಧರ್ಮಕ್ಷೇತ್ರ, ನ್ಯಾಯಕ್ಷೇತ್ರ, ಸತ್ಯಕ್ಷೇತ್ರ ಅದು. ಇವತ್ತು ಆ ಸಾಲ ತಗೊಂಡಂತ ಮಹಿಳೆಯರು ಪಾಪ ರಸ್ತೆಯಲ್ಲಿ ನಿಂತು ನ್ಯಾಯ ಕೊಡಿಸಿ, ನ್ಯಾಯ ಕೊಡಿಸಿ, ನ್ಯಾಯ ಕೊಡಿಸಿ ಅಂತ ಕೇಳುವಂತ ಪರಿಸ್ಥಿತಿಗೆ ಬಂದ್ರಲ್ಲ, ಇದು ಅಣ್ಣಪ್ಪನ ಸತ್ಯ, ಇದು ಮಂಜುನಾಥ ದೇವರ ಸತ್ಯ. ಇನ್ನು ಮುಂದಕ್ಕೆ ಯಾರು ಯಾರು ಧರ್ಮಸ್ಥಳದಲ್ಲಿ ಅತ್ಯಾಚಾರ, ಕೊಲೆ, ಸುಲಿಗೆ, ವಂಚನೆ, ದಗ ಮಾಡಿದ್ದೀರಾ, ಅವರ ಜೊತೆ ಸೇರಿಕೊಂಡ ನಿಮ್ಮಂತ BL ಸಂತೋಷ್ನಂತ ಮತ್ತು ಅವನ ಚೇಳಗಳು ಯಾರ್ಯಾರಿದ್ದೀರಾ, ಧರ್ಮಸ್ಥಳದಲ್ಲಿ ಬಂದು ಭಿಕ್ಷೆ ಬೇಡಬೇಕಾಗ್ತದೆ, ನ್ಯಾಯದ ಭಿಕ್ಷೆ. ನಮ್ಮಿಂದ ತಪ್ಪಾಗಿದೆ ಅಂತ ಹೇಳಿ. ಆ ದಿನ ಜಾಸ್ತಿ ದೂರ ಇಲ್ಲ, ಅದಕ್ಕೆ ಸಮಯವನ್ನು ಕಾಯ್ತಾ ಇದ್ದೀವಿ.